ಇಂದೇ ಹೈಕೋರ್ಟ್ಗೆ ಸಿಎಂ ಅರ್ಜಿ ಸಲ್ಲಿಕೆ. ಸಿಎಂ ವಿರುದ್ಧ ರಾಜ್ಯಪಾಲರ ಪ್ರಾಸಿಕ್ಯೂಷನ್. siddaramaiah ನಿವಾಸಕ್ಕೆ ಸಚಿವರ ಭೇಟಿ. ಸಚಿವರೊಂದಿಗೆ ಚರ್ಚಿಸುತ್ತಿರುವ siddaramaiah. ರಾಜ್ಯಪಾಲರ ನಿರ್ಧಾರದ ವಿರುದ್ಧ ಹೈಕೋರ್ಟ್ಗೆ ಮೊರೆ. ಅರ್ಜಿ ಸಲ್ಲಿಕೆಗೆ siddaramaiah ವಕೀಲರ ಸಿದ್ಧತೆ. ಮುಡಾ ಹಗರಣದಲ್ಲಿ ಸಂಬಂಧಿಸಿದಂತೆ cm siddaramaiah ವಿರುದ್ಧ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನ ನೀಡಿದ್ದಾರೆ. ಇದರ ಬೆನ್ನಲ್ಲೇ cm siddaramaiah ಅವರು ರಾಜ್ಯಪಾಲರ ನಿರ್ಧಾರದ ವಿರುದ್ಧ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಲು ಮುಂದಾಗಿದ್ದಾರೆ. ಸಿಎಂ ಪರ ವಕೀಲರು ಇಂದೇ ಹೈಕೋರ್ಟ್ ಸಲ್ಲಿಕೆ ಮಾಡಲಿದ್ದಾರೆ. ಇನ್ನು siddaramaiah ನಿವಾಸಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್, ಸಚಿವ ದಿನೇಶ್ ಗುಂಡೂರಾವ್, ಪರಮೇಶ್ವರ್ ಆಗಮಿಸಿ ಪ್ರಕರಣದ ಕುರಿತು ಚರ್ಚಿಸಿದ್ದಾರೆ. ಹಾಗೆಯೇ ಇಂದು ನಡೆಯಬೇಕಾಗಿದ್ದಂತಹ ತುರ್ತು ಸಚಿವರ ಸಂಪುಟ ಸಭೆಯನ್ನ ರದ್ದುಗೊಳಿಸಲಾಗಿದೆ. ಸಿಎಂ ಇಂದು ಭಾಗವಹಿಸಬೇಕಾಗಿದ್ದಂತಹ ಎರಡು ಕಾರ್ಯಕ್ರಮಗಳನ್ನ ರದ್ದು ಮಾಡಲಾಗಿದೆ.